ಅಲ್ಲ ಕನಕ, ಇದೇಕಕ್ಕ ಇದೇಕೆ ಹಿಂಗಂತ ಇದ್ದೀರಿ ನೀವು? ಯಾಕೆ ಬೇಡ ಅಂದಿರಿ ನೀವು? ಏನು ಕಾರಣ ಹೇಳಿ. ನಾವು ಅದಕ್ಕೆ ಬಂದಿದ್ದು. ನಾವಂತೂ ಹಂಗೆ ಹೋಗೋ ಮಾತೇ ಇಲ್ಲ. ನೀವು ಬಾಯ್ ಬಿಟ್ಟು ಹೇಳ್ಬೇಕು, ನಾವು ಹೋಗ್ಬೇಕು. ಅದು ಬಿಟ್ರೆ ನೀವು ನಿಮ್ಮ ಮಾತು ನಾವು ಕೇಳಕ್ಕಿಲ್ಲ. ನಮ್ಮ ಹುಡುಗನ ಅವತ್ತಿಂದ ಒಪ್ಕೊಬಿಟ್ಟು ಈಗ ಯಾಕೆ ಬೇಡ ಅಂತ ಇದ್ದೀರಿ? ಏನು ಕಾರಣ ಅಂತ ಹೇಳಿ ನೀವು.
ಏನು ಹೇಳನಕ್ಕ, ಹೇಳ್ತಾ ಇಲ್ವಾ? ನಮ್ಮ ಹುಡುಗಿಗೂ ಇಷ್ಟ ಇಲ್ಲ, ನಮಗೂ ಇಷ್ಟ ಇಲ್ಲ. ಇಷ್ಟ ಇಲ್ಲ ಅಂದರೆ ಸುಮ್ಮನೆ ಆಗ್ಬೇಕು. ಅದಕ್ಕೆ ಹಂಗೆ ಇದ್ದೀರಿ? ಇಲ್ಲ ಮಾತು ಕೊಟ್ಟಿದ್ದಾವ, ಒಪ್ಪಿಳೆ ಇಸ್ಕೊಂಡಿದ್ದಾವ, ಮಾತು ಕೊಟ್ಬಿಟ್ಟು ಒಪ್ಪಿಳೆ ಇಸ್ಕೊಂಡಿದ್ದೀರಲ್ಲ ಅನ್ನಂಗಿದ್ದದ? ಯಾವುದು ಇಲ್ಲ. ಬಂದು ಒಂದ್ಸತ್ ನೀವು ನೋಡಿದಿರಿ, ಒಂದ್ಸತ್ ನಾವು ನೋಡಿವಿ, ಮುಗೀತು. ಅದಕ್ಕೆ ತಲೆ ಕೆಡಿಸ್ಕೋಬೇಕು? ನಮಗೆ ಹುಡುಗನ ಬಗ್ಗೆ ಯಾಕೋ ಸರಿ ಬತ್ತಿಲ್ಲ, ಬೇಡ ಅಂತೇವಿ. ಓ, ಈಗೇನೇನು ನಮ್ಮ ಮಗಳನ್ನೇನು ಎಷ್ಟೋ ಮದುವೆಗಳು ಮದುವೆ ಇಟ್ಟಿಲ್ಲ, ಮದುವೆ ಕೆತ್ತೋಯ್ತವೆ ಹಂಗನ್ಬಿಟ್ಟು ಬಂದು ಹೋದಕ್ಷಣ ಮದುವೆನೇ ಮಾಡಿ ಕಳಿಸ್ಬಿಡ್ತೀವಿ ಅಂತ ಹೇಳಿದವ ನಿಮ್ಮ ಮನೆಗೆ. ಏನಿಂತ ಹಿಂಗೆ ಹಿಂಗೆ ಯಾವ ಮಾತು ಅಂತ ಹಿಂಗೆ ಆಡಿರಕ್ಕ ನೀವು? ನಮ್ಮ ಇಷ್ಟ ಇಷ್ಟ ಆಯ್ತಾ ನಾವು ಮಾಡ್ತೀವಿ, ಕಷ್ಟ ಆದ್ರೂ ಮಾಡಕ್ಕಿಲ್ಲ. ಅದು ಬಿಟ್ರೆ ನೀವೇನು ಹಿಂಗಾಡೋದು? ಅದೇ ಕಣವ, ಅದನ್ನೇ ನಾವು ಕೇಳ್ತಿರೋದು. ಯಾಕೆ, ಏನು, ಯಾಕೆ ಇಷ್ಟ ಇಲ್ಲ, ಏನು, ಯಾರ ಕಡೆಯಿಂದ ಏನು ಸುದ್ದಿ ಬಂದಿದ್ದದು, ಇಂಥದ್ದು ಬಂದದೆ ಅಂದ್ರೆ ತಾನೇ ನಮಗೂ ಗೊತ್ತಾಗಕ್ಕೆ. ಈಗ ನೀವೇನೋ ಬೇಡ, ಕಂಡೀಷನಾಗೆ ಬೇಡ, ನಾವು ಮಾಡಕ್ಕಿಲ್ಲ ಅಂತಿದ್ರಿ ಅಲ್ವಾ? ಇನ್ನೊಂದು ತಕಾರ ಹೋದಾಗ ಏನು ಎಂತು ಅಂತ ಇನ್ನು ಇವತ್ತು ನೀವು ಹಿಂಗೆ ಆಡ್ದಂಗೆ ಅವರು ಆಡ್ತಾರಪ್ಪ. ಏನು ಸಮಾಚಾರ ಏನು? ಏನಾದ್ರು ವಿಷಯ ಇಲ್ದರೆ ಸುಮ್ಮ ಸುಮ್ಮನೆ ಹಿಂಗೆ ಅನ್ನಕ್ಕಿಲ್ಲ ನೀವು. ಆವತ್ತು ಅಷ್ಟು ಖುಷಿ ಖುಷಿಯಿಂದ ಹೇಳಿದ್ರಿ, ಆಯಿತು ಮಾಡ್ತೀವಿ, ನಮ್ಗೆ ಒಪ್ಪಿಗೆ ಆಗದೆ ಅಂದ್ಬಿಟ್ಟು, ನಿಮ್ಮ ಹುಡುಗಿನೂ ಒಪ್ಕೊಳದೆ ಅಂತ ಅಂತದೆ. ಈಗ ನೋಡ್ರಿ ಹಿಂಗಾಡಿದ್ರೆ ಹೆಂಗೆ? ಹಾಂ, ಏನಿದು ಸಮಸ್ಯೆ ಹೇಳಿ. ಅದೇ ಕಕ್ಕ, ನಾವು ಏನೋ ಹೊತ್ತಿಗೆ ತೋರಾಕದ ಬಡವ್ರ ಮನೆ ಮಕ್ಕಳು ಚೆನ್ನಾಗಿ ಬದುಕಲಿ ಅಂದ್ಬಿಟ್ಟು ನಾವು ತೋರಾಕಿದ್ಕೆ ಹಿಂಗೆ ನೀವು ನಮ್ಗೆ ಕೊಡ್ತಾ ಇರೋದು ಕಿರಿಟ್ವಾ ನೀವು? ಬಂದ್ಬಿಟ್ಟು ಇಬ್ರುವೆ ನಮ್ಗೆ ಕೂಡ ಜಗಳಕ್ಕೆ ಬಿದ್ದಿದ್ರಲ್ಲ, ಎಂತಾರು ತೋರಾಕಿದ್ರಿ ಅಂತವ. ಹಿಂಗೆ ಯಾಕ ಹೇಳ್ರಕ್ಕ ನೀವೇ? ಅಕ್ಕ, ನಮ್ದು ಇದೊಳಗೆ ಸರಿ ಆಯ್ತು, ನಮ್ಗೆ ಇಷ್ಟ ಇಲ್ಲ, ನಾವು ಮಾಡಕ್ಕಿಲ್ಲ. ಮಾಡಲೇಬೇಕು ಅಂತ ಕಾನೂನಕ್ಕ ಕಾನೂನ ಹೇಳಿ. ಈಗ ಮಾಡಲೇಬೇಕು ಅನ್ನೋದೇನಿದು? ಮಾಡೇ ಮಾಡ್ತೀವಿ ಅಂತ ಅಗ್ರಿಮೆಂಟ್ ಮಾಡ್ಕೊಟ್ಟಿದ್ದಾವ, ರಿಜಿಸ್ಟರ್ ಮಾಡ್ಕೊಟ್ಟಿದ್ದಾವ. ಯಾಕಂಗ್ ಅಡಿರಕ್ಕ ನೀವು? ಇಷ್ಟ ಇಲ್ಲ ಅಂದ್ರೆ ಸುಮ್ ಬಿಟ್ಬಿಡ್ಬೇಕು ತಾನೆ.
ಅಕ್ಕ, ನೀನು ಇಷ್ಟ ಇಲ್ಲವರೆಲ್ಲ ನೀನಾಗ ನೀನು ಮಾಡ್ಕೊಂಡ್ರು ನಾವು ಮಾಡ್ಕೊಳಕ್ಕಿಲ್ಲ. ನಿಮ್ಗೆ ಇಷ್ಟ ಇಲ್ದೋದ್ಮೇಲೆ ನಾವು ಬಲವಂತ ಮಾಡಿ ಮದುವೆ ಮಾಡ್ಕೊಳಕ್ಕಿಲ್ಲ. ನಾವು ನಮಗೆ ಬೇಕಾಗಿರೋದೇನು, ನೀವು ಯಾಕೆ ಬೇಡ ಅಂತ ಇದ್ದೀರಿ, ಏನು ಎಂತು ಮುಂದಕ್ಕೂ ತೊಂದರೆ ಆಗೋದು ಬೇಡ. ಅದೇನು ಹೇಳ್ಬೇಕು ಕಂಡೀಷನಾಗಿ ಹೇಳ್ಬಿಟ್ರಕ್ಕ. ನಮ್ಗೆ ಸುಮ್ಮನೆ ನಮ್ಗೆ ಇಷ್ಟ ಎಲ್ಲ ನಮಗೆ ಭಾಳ ಮನ್ಸಿಗೆ ನೋವು ಮಾಡ್ತಾ ಇದ್ದೀರಿ ನೀವು. ಏನು ಕಂಡೀಷನಾಗಿ ಯಾಕೆ ಏನು ಅನ್ನೋದು ನಮ್ಗೆ ತಿಳಿಸ್ಬಿಡಿ. ನಾವು ಇನ್ಯಾಕೆ ನಿಮ್ಗೆ ಕಾಲು ಕಟ್ಟಕ್ಕೆ ಕೈ ಕಟ್ಟಕ್ಕೆ ನಿಮ್ಮ ಮನೆ ಮಕ್ಳಿಗೆ ಇನ್ಯಾಕೆ ಬಂದವು ನಾವು? ಹಾಂ, ಇನ್ಯಾಕಕ್ಕ ಬಂದವು?
ಅದೇನೋ ಹುಡುಗನ ಬಗ್ಗೆ ಯಾಕೋ ನಮಗೆ ಮನ್ಸಿಗೆ ಒಪ್ನಿಲ್ಲ. ಯಾರೋ ಏನೋ ಹೇಳಿದ್ರು ಅದಕ್ಕೆ. ಏನು ಹೇಳಿದ್ರೆ ನನ್ನ ಮಗನ ಬಗ್ಗೆ ಮಾತಾಡಕ್ಕೆ ಯಾಕೆ ಯೋಗ್ಯತೆ ಬೇಕು? ನನ್ನ ಮಗನಂಗೆ ಅವ್ನ ಕಾಲ್ಸಂದಲ್ಲಿ ನುಗ್ಗಿದ್ರು ಅವನಿಗೆ ಬುದ್ಧಿ ಕಲಿಯಕ್ಕಾಕಿಲ್ಲ. ಅಯ್ಯೋ ಅಕ್ಕ, ನೋಡಿ, ನಾನು ಹೇಳ್ತೀನಿ ಕೇಳಿ. ನೀವು ಎಷ್ಟಾರು ಇದು ಮಾಡ್ಕೊಳ್ಳಿ, ನೀವು ಏನಾರು ಮಾತಾಡ್ಕೊಳ್ಳಿ, ಸುಮ್ಮನೆ ಲೆಕ್ಕಾಚಾರ ಇಲ್ದಂಗೆ. ನೀವು ಎಷ್ಟು ಮಾತಾಡ್ರು ಅಷ್ಟೇ, ಎಷ್ಟು ವಾದ ಮಾಡಿದ್ರು ಅಷ್ಟೇ ಕಣಕ್ಕ. ನಮ್ಮಲ್ಲಿ ಇರೋದು ಇಷ್ಟೇ, ಹೇಳ್ತಿರೋದು ಅರ್ಥ ಮಾಡ್ಕೊಳ್ಳಿ. ಏನೋ ಹುಡುಗ ಬುದ್ಧಿ ಸರಿಲ್ಲ, ಅದು ಯಾರನ್ನೋ ನಿಮ್ಮೂರಲ್ಲೇ ಯಾರನ್ನೋ ಒಬ್ಬರನ್ನ ನಿನ್ನ ಮಗ ಹೋಗೋದು ಬರೋದು ಮಾಡ್ತಾ ಇದ್ದಾನಂತಲ್ಲ ಬಗೆಕ. ಯಾರ ಮನೆಗಂತೆ, ಯಾರಂತೆ, ಯಾರೋ ಸೊಸಿಲ ಅಂತ. ಯಾವ ಸೊಸಿಲದ ಮನೆಗಕ್ಕ? ನೋಡು ನೋಡಿ ನೋಡಿ ಬಿತ್ತಮ್ಮ, ಯಾವ ಸೊಸಿಲ? ಯಾರೋ ಮ್ಯಾಗ್ಲಟ್ಟಿ ಸೊಸಿಲ ಅಂತ ಇದ್ದಾರಂತಲ್ಲ.
ಅಲ್ಲ, ಯಾರಕ್ಕ ಅಂದವರು ಪಪ್ಪ?
ಅವ್ರ ಮಾತಕ್ಕೆ ನಿಮ್ಮ ಹುಡುಗ ಹೋಗೋದು ಬರೋದು ಎಲ್ಲ ಇದ್ದದಂತಲಕ್ಕ. ಅಯ್ಯೋ ನೋಡಿ, ಕೆಲ್ಸಕ್ಕೆ ಪಲ್ಸಕ್ಕೆ ಅಂತ ಕರೆಯಕ್ಕೆ ಅನ್ಕೊಂಡು ಆಗಾಗ ಹೋಯ್ತಾನೆ, ಇಲ್ಲ ಅಂತ ಹೇಳಕ್ಕಿಲ್ಲ. ನನ್ನ ಮಗ ಆ ಬುದ್ಧಿ ಕಲ್ತಿಲ್ಲ. ಅವ್ರ ಅವ್ವನ್ನ ಕೆಲ್ಸಕ್ಕೆ ಪಲ್ಸಕ್ಕೆ ಅಂತ ಹಿಂಗೆ ಕರೆಯಕ್ಕೆ ಕಿರೆಯಕ್ಕೆ ಹೋಯ್ತಾನೆ. ಕೆಲಸ ಈಗ ನಮ್ಮ ಆರಾಮಸ್ರು ನಾವು ಒಬ್ರ ಮನೆ ತಕ ಹೋಗ್ದಂಗೆ ಒಬ್ರ ಮನೆ ತಕ ಬರ್ದಂಗೆ ಹೆಂಗಿರಕ್ಕದಕ್ಕ ಹೇಳ್ತೀರ ನೀವು? ಹೆಂಗಿರಕ್ಕದದ ಹೇಳಿ.
ಸರಿ ಬಿಡಿ, ಅವರೇ ಸೊಸಿಲ್ಲ ಅನ್ನೋರು ಅವರೇ, ಇಲ್ಲ ಅಂತ ಹೇಳಕ್ಕಿಲ್ಲ. ಸರಿಯಾ? ಚಿಕ್ಕ ವಯಸ್ಸಿಗೆ ಘಾಟ ತಿರೋಗಿ ಒಂದು ಮಗನೂ ಅದೇ ನಮ್ಮೂರಿಗೆ ಬಂದು ಸೇರ್ಕೊಳ್ಳೆ ಅಪ್ಪನ ಮನೆಗೆ. ಹಂಗನ್ಬಿಟ್ಟು ಅವ್ರ ಮೇಲೆ ಇಲ್ದೋದೆಲ್ಲ ಹೇಳ್ಬಿಡಕ್ಕಾಗದಕ್ಕ? ಇಲ್ದೋದೇ ನಾವು ಹೇಳ್ತಿಲ್ಲ ಕನಕ, ಇರೋದೇ ಹೇಳ್ತಿರೋದು. ಫೋಟೋಗಳು ಬಂದವೆ ನಮಗೆ, ಅವ್ರ ಜೊತೆ ಇರೋದು, ಆ ಮಗಿನ ಎತ್ಕೊಂಡು ನಿಂತಿರೋದು, ನಿಮ್ಮ ಮಗ ಜೊತೆಲಿ ದೇವಸ್ಥಾನ ಪವಸ್ಥಾನಕ್ಕೆಲ್ಲ ಹೋಗಿರೋದು, ಇವೆಲ್ಲ ಫೋಟೋಗಳು ನಮ್ಮ ಫೋನಿಗೆ ಬಂದವೆ. ತೋರಿಸ್ಬೇಕಾ ನೋಡಿರ? ಯಾವ ದೇವಸ್ಥಾನಕ್ಕ ಯಾವಾಗ ಹೋಗಕ್ಕೆ ಹೋಗಿದ್ದ ನನ್ನ ಮಗ? ಯಾವಾಗ ಹೋಗಕ್ಕೆ ಹೋಗಿದ್ದ? ಹಂಗೇನಾದ್ರು ಇದ್ದಿದ್ರೆ ಅವಳನ್ನೇ ಮಾಡ್ಕೊಳ್ಳವಪ್ಪ, ಮನೆಗೆ ಮಾಡ್ಕೊಳ್ಳೋ ಕನಕ ಅವಳನ್ನೇ. ಏನೇ ಅವ್ರು ಹೂವು ಮಾಡಕ್ಕಿಲ್ಲ ಅಂತಿದ್ಲ, ಮಾಡಳು ಬೇಕು ಅಂದ್ರೆ ಕೇಳವು. ಆ ಥರ ಇಲ್ಲ ಕನಕ ನನ್ನ ಮಗ. ಅಂತೆ ಬುದ್ಧಿ ಕಲ್ತಿರ ಯಾಕೆ ನಿಮ್ಮ ಮಗಳನ್ನ ಒಪ್ಕೋಬೇಕಾಗಿತ್ತು ಅವನು? ಅಕ್ಕ ಹೇಳ್ತೀನಿ ಕೇಳ್ಕೊಳ್ಳಿ, ಇವು ಅದೇನೋ ಬೆಂಕಿ ಇಲ್ದನೂ ಒಗಾಡಕ್ಕಿಲ್ಲ. ನೀವು ನಿಮ್ಮ ಮಗನ ಯಾವಾಗ ವಿಚಾರಿಸಿ ಹೆಂಗೋ ಸದ್ಯಕ್ಕೆ ಯಾರೋ ಪುಣ್ಯಾತ್ಮರು ಫೋನ್ ಮಾಡಿ ನಮಗೆ ವಿಷಯ ತಿಳಿಸವ್ರೆ, ಆಯ್ತಾ?
ಸರಿ, ಅದು ಯಾರು ಹೇಳಿದ್ರು ಅದನ್ನಾರೇ ಹೇಳಿ ನಮಗೆ. ಕೊಡಿ ಫೋನ್ ನಂಬರ್, ನಾವು ವಿಚಾರಿಸ್ಕೊತೀವಿ. ಕೊಡ್ರಕ್ಕ ಕೊಡಿ. ನೀವು ಮಾಡಿದವರು ಸಿಕ್ಕಿಲ್ಲ. ಈ ದೂರ ಬಂದದೆ ತಾನೇ, ಅದು ಯಾರು ಫೋನ್ ಮಾಡಿದವರು ಅದನ್ನ ನಮ್ಗೆ ನಂಬರ್ ಕೊಡಿ, ನಾವು ವಿಚಾರಿಸ್ಕೊತೀವಿ. ಇವ್ರು ಇವತ್ತು ಈ ವಿಷಯ ಹೇಳಿರೋರು, ಇನ್ನೊಂದು ದಿವ್ಸಕ್ಕೆ ಇನ್ನೊಂದು ಥರ ಹೇಳ್ತಾರಪ್ಪ. ಹಂಗೇನಾರು ಇದ್ದಿದ್ರೆ ನಾವ್ಯಾಕೆ ಬರವ, ನಾವ್ಯಾಕಾಗ ಬರವ? ನನ್ನ ಮಗ ಆರ್ಕೋದನಲ್ಲ, ಮೂರ್ಕ್ ಬಂದನಲ್ಲ, ಹಂಗಿರೋನವನು. ಅವನು ಈ ಕೆಲಸ ಮಾಡಕ್ ಹೋಗಿದ್ದಾನ.
ನೋಡ್ರಕ್ಕ, ಫೋಟೋ ನೋಡಿವಿ, ನೋಡಾದ್ಮೇಲೆ ನಾವು ಈ ತೀರ್ಮಾನಕ್ಕೆ ಬಂದಿರೋದು, ಸರಿಯಾ? ನೀವು ತಪ್ಪು ತಿಳ್ಕೊಬೇಡಿ ನಮ್ಮನ್ನ. ನಮ್ಗೆ ಯಾಕೋ ಭಾಳ ಮನಸ್ಸು ಅಳುಕಾಯ್ತು. ಅಳುಕು ಮನಸ್ಸಿಂದ ನಾವು ಮದುವೆ ಮಾಡಿದ್ರು ಅದು ಸರಿ ಬರೋಕಿಲ್ಲ. ಒಂದು ಸತಿ ಕನ್ನಡಿ ಹೊಡೆದೋದ್ಮೇಲೆ ಸರಿ ಮಾಡೋಕೆ ಆಯ್ಕು ಇಲ್ಲ. ಅವಳುವೆ ಬೇಡವೇ ಬೇಡ, ನನಗೆ ಈ ಜೀವನದಲ್ಲಿ ಮದುವೆನೇ ಬೇಡ, ಏನೋ ಮದುವೆ ಆಗದಂತ ಒಂಚೂರು ಮನ್ಸು ಮಾಡಿದೆ, ಇಷ್ಟೆಲ್ಲ ಘಟನೆ ಆಗದೆ ಬೇಡ ಕಣವ ಅಂತ ಅವಳುವೆ ತೊರಬರಿ ಬರ್ಸ್ಕೊಂಡವಳೆ. ಇನ್ನು ನಾನು ಯಾವ ಮಕ ಹೊತ್ಕೊಂಡು ಹೇಳನಿ? ಏನೋ ಒಂದು ಒಳ್ಳೇದಾಯ್ತದೆ ಅಂತ ಅಂದರೆ ಈ ವಿಷಯ ಈಗ ಬಂದಿದ್ದಕ್ಕೆ ಹೆಂಗೋ ಸರಿ ಆಯಿತು. ಏನೋ ಮದುವೆ ಆದ್ಮೇಲೆ ಗೊತ್ತಾಗಿರೋ ಏನು ಮಾಡ್ಕೊಳಕಾಯ್ತಿತ್ತು ನಾನು? ಏನು ಮಾಡ್ಕೊಳಕಾಯ್ತಿತ್ತು? ನನ್ನ ಮಗಳನ್ನ ಇಷ್ಟು ವರ್ಷ ಮನೇಲಿ ಇರ್ಸ್ಕೊಂಡು ಇಂಥ ನನ್ನ ಮಕ್ಳಿಗೆ ಮಾಡ್ದನಲ್ಲ ಅಂತ ಸಾಯಿ ಗಂಟೆ ಕೂರ್ಗಂಗಾಯ್ತಿತ್ತಲ್ಲ. ಹಿಂಗ ಬುದ್ಧಿ ಕಲಿಯೋದು ಅಲ್ಲ ಕಣ್ರಕ್ಕ, ಸರಿಯಾಗಿ ವಿಚಾರಿಸ್ಬೇಕಾರೆ. ನಿಮ್ಮ ಮಗನ ಬಗ್ಗೆ ನಿಮ್ಗೆ ಗೊತ್ತಿರಕ್ಕಿಲ್ವಾ ಅಕ್ಕ? ನನ್ನ ಮಗನ ಬಗ್ಗೆ, ನನ್ನ ಮಗನ ಕಾಲ್ ಸಂದಲ್ಲಿ ನುಗ್ಗುರು ಅವ್ನ ಬುದ್ಧಿ ಕಲಿಯಕ್ಕಾಕಿಲ್ಲ. ಯಾವಾಗ ಫೋಟೋ ಇವ ಹಿಡ್ಕೊಂಡು ಜೊತೆಲಿ ನಿಂತ್ಕೊಂಡು ಇದನ್ನ ಎತ್ಕೊಂಡು ಬೇರೆ ಒಡ್ಸ್ಕೊಳಕ್ ಹೋಗಿದ್ನಕ್ಕ. ಇದೇನು ಹಿಂಗೆ ಮಾತು ಅಂತ ಮಾತಾಡ್ತಾ ಇದ್ದೀರಿ ನೀವು? ನಿಜವಾಗ್ಲೂ ನೀವು ಮಾತಾಡೋ ಮಾತು ನಿಮಗೆ ಸರಿ ಅನ್ಸದಕ್ಕ? ಸರಿ ಅನ್ಸದ ಹೇಳಿ? ಸರಿ ಅನ್ಸತ್ತಿರೋದಕ್ಕೆ ಯಾಕೆ ನಾನು ಮಾತಾಡ್ತಿರೋದು? ಸರಿಯಾ ನಮ್ಗೆ ಗೊತ್ತಾಗಿರೋದಕ್ಕೆ ಗೊತ್ತಿರೋ ವಿಷಯ ಹೇಳ್ಬೇಕು. ನಾಳೆ ದಿವಸಕ್ಕೆ ಏನು ಎಂತು ಅಂತ ನೀವು ಕೇಳ್ತೀರಿ ಅಂದ್ಬಿಟ್ಟೆ ನಾನು ಹೇಳ್ತಿರೋದು. ಹೇಳೋದು ಹೇಳಿವಿ, ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ ಬಿಟ್ಟಿದ್ದು. ಒಟ್ಟಿನಲ್ಲಿ ನನ್ನ ಮಗಳನ್ನಂತೂ ನಾನು ಯಾವುದೇ ಕಾರಣಕ್ಕೂ ಮಾಡೋಕ್ಕಿಲ್ಲ. ಇಷ್ಟೆಲ್ಲ ಕಣ್ಣಲ್ಲಿ ಕಂಡ ಮೇಲೆ ನಾವಂತೂ ಮಾಡಕ್ಕಿಲ್ಲ ಕನಕ ನಾವು. ಅಲ್ಲ ಕನಕ, ಪ್ರತ್ಯಕ್ಷವಾಗಿ ನೋಡ್ರು ಪ್ರಾಮಾಣಿಸ್ ನೋಡಬೇಕು ಅನ್ನಂಗೆ ಸುಮ್ಮನೆ ಗೊತ್ತಿಲ್ಲ ಗುರಿ ಇಲ್ಲ ಅದು ಹೆಂಗಕ್ಕ ಅನ್ಕೊಬಿಟ್ರಿ ನೀವು? ಹೆಂಗೆ ಅನ್ಕೊಬಿಟ್ರಿ ನೀವು? ಅವೆಲ್ಲ ತಪ್ಪು ಕನಕ. ನೀವು ನಿಜಕ್ಕೂ ಭಾಳ ಬೇಜಾರಾಯ್ತದೆ. ತಿಳುವಳ್ಕಸ್ರಾಗಿ ನೀವು ಯಾರೋ ಏನೋ ಅಂದ್ಬಿಟ್ರು ಆಗ್ನಾರ್ದವ್ರು ಅಂದ್ಬಿಟ್ಟು ಹಿಂಗೆ ಕಿತ್ತಾಕಕ್ಕೆ ನಿಂತಿದ್ದೀರಲ್ಲ ನೀವು, ಸರಿಯಾ? ಮದುವೆ ಆದ್ಮೇಲೆ ಎಲ್ಲ ಸರಿ ಆಯ್ತದೆ ಮಾಡ್ರಕ್ಕ ಅದಕ್ಕೆ ಕಂಗಂಡಿ. ಅಕ್ಕ, ನನ್ನ ಮಗಳು ನನಗೆ ಭಾರವಾಗಿಲ್ಲ, ಸರಿಯಾ? ನನ್ನ ಮಗಳು ನನಗೆ ಭಾರವಾಗಿಲ್ಲ. ನನ್ನ ಮಗಳಿಗೆ ಅವಳು ತಂದಾಕದಲ್ಲ, ನಾನೇ ಕೂಲಿ ಮಾಡಿ ತಂದಾಕ್ತೀನಿ. ನನ್ನ ಮಗಳನ್ನ ಮಾತ್ರ ಯಾವುದೇ ಕಾರಣಕ್ಕೂ ಯಾರು ಹೇಳಿದ್ರು, ಅವ್ರು ಯಾರೋ ಬ್ರಹ್ಮ ಬಂದು ಹೇಳಿದ್ರು ನಾನಂತೂ ಒಪ್ಪಕ್ಕಿಲ್ಲ ಕನಕ. ನನಗಂತೂ ಬಿಲ್ಕುಲ್ ಇಷ್ಟ ಇಲ್ಲ, ನಾನು ಮಾಡೋಕ್ಕೂ ಇಲ್ಲ. ನಾನು ಅವಳು ಹೇಳ್ಬಿಟ್ಟವಳೆ, ಆಯ್ಕಿಲ್ಲ ನಾನು ಬಿಡು, ನಾನು ಅದಕ್ಕೆ ಬೇಡ ಬೇಡ ಅಂತಿದ್ದೆ, ನೀನು ನನ್ನ ಮಾತು ಕೇಳಲಿಲ್ಲ, ನನ್ನ ತಲೆ ಮೇಲೆ ಚಪ್ಪಲಿ ಕೈಲಿ ಎಳೆಯಕ್ಕೆ ನಿಂತಿದೆ ಅಂತ ಬೆಣಕೈಲಿ ಬಾಯಿ ಬಂದಂಗೆ ಕುಗ್ಗಿಸ್ಕೊಂಡು ಆಗದೆ ಯಾಕೆ? ಇನ್ನು ಯಾವ ಸವಸನೂ ಬೇಡ, ಯಾವ ಮದುವೆನೂ ಬೇಡ, ಏನು ಬೇಡ. ಅವಳಿರೋ ಗಂಟೆ ಹೆಂಗೋ ತಿನ್ಕೊ ಉಣ್ಕೊಂಡು ಹೆಂಗೋ ಕಾಲ ಕಳ್ಕೊಂಡು ಹೋಲಿ, ಆಮ್ಲೆ ಗಂಜಿ ಕುಡ್ಕೊಂಡು. ನಾನಂತೂ ಇನ್ನು ಮದುವೆ ಸುದ್ದಿಗೂ ಹೋಯ್ಕಿಲ್ಲ, ಅವಳ ಮದುವೆ ಆಗು ಅಂತಲೂ ಹೇಳಕ್ಕಿಲ್ಲ. ನನಗೆ ಅಷ್ಟೇ ಬೇಜಾರಾಗ್ಬಿಟ್ಟದೆ. ನಿಮ್ಮ ಹುಡುಗನ ಮೇಲೆ ನಮ್ಗೆ ಭಾಳ ನಂಬಿಕೆ ಇತ್ತು, ಆ ನಂಬಿಕೆ ಅವನು ಉಳಿಸ್ಕೊಂಡಿಲ್ಲ. ನಿಜವಾಗ್ಲೂ ಬೇಕಾಗೂ ಇಲ್ಲ ಕನಕ, ನಮಗೆ ಭಾಳ ಬೇಜಾರಾಗ್ಬಿಟ್ಟದೆ ನಮಗಂತೂ.
ಸಾವಸ್ವ ಬೇಡ ಅನ್ಸ್ಬಿಟ್ಟದೆ. ಅಯ್ಯೋ ಬಿಡಿ, ಆಯಿತು. ನಿಮ್ಮ ಹುಡುಗಿಗೂ ಎಲ್ಲಾರು ಒಂದು ಹುಡುಗ ಇರ್ತದೆ, ನಮ್ಮ ಹುಡುಗಿಗೂ ಎಲ್ಲಾರೇ, ನಮ್ಮ ಹುಡುಗನಿಗೂ ಎಲ್ಲಾರು ಒಂದು ಹುಡುಗಿ ಇರ್ತದೆ. ಇಷ್ಟ ಇಲ್ದವ್ರು ಸಿಕ್ಕಿಲ್ಲಕ ಈ ಮಾತ ಯಾರು ಕೊಟ್ಟು ಹೇಳ್ಬೇಡಿ ನೀವು. ಆಗಾರು ಇರ್ತಾರೆ, ಆಗ್ಲಾರ್ದವ್ರು ಇರ್ತಾರೆ, ಏನು ಅನ್ಕೊಳಕಿಲ್ಲ. ಇಂಥ ಮಾತ್ಕೊಳ್ಳ ಹೇಳಿದ್ರೆ ಅವನು ಆ ಥರದನಲ್ಲ ನನ್ನ ಮಗ. ಸುಮ್ಮನೆ ಇಲ್ದವ್ದೆಲ್ಲ ಮಾತಾಡ್ಬಿಡೋದು. ನೋಡಕ್ಕ, ನಿಮ್ಮ ಮಗನ ಮೇಲವೇ ಇಲ್ದವ್ದೆಲ್ಲನೂ ಮಾತಾಡಕ್ಕೆ ನಮಗೇನು ಹುಚ್ಚಲ್ಲ, ನಮಗೇನು ಹೊಟ್ಟುರಿ ಅಲ್ಲ. ಏನು ನಿಮ್ಮ ಮಗನಿಗೂ ನಮಗೂ ಏನು ಏನು ದುಡ್ಡು ಕಾಸು ಇಸ್ಕೊಂಡು ನಾವು ಅವ್ನು ಕೊಟ್ಟಿಲ್ವೋ ಇಲ್ಲ ನಾವು ಕೊಟ್ಟಿಲ್ವೋ? ಅವತ್ತೇ ಅವ ಅಣ್ಣನ ಮಕ್ಕ ನೋಡಿರೋದು, ಒಯ್ದನ ಮಕ್ಕಳ ಅಲ್ಲಿ ಗಂಟೆ ನಾವು ನೋಡಿದ್ವಿ ನಿಮ್ಮ ಮಗನ ಹೆಂಗವನೇ ಏನು ಅಂತ ನಮ್ಗೆ ಗೊತ್ತಿತ್ತ. ಹಿಂಗೆ ಯಾರೋ ಫೋನ್ ಮಾಡಿ ಹೇಳಿದ್ರೆ ತಾನೇ ಗೊತ್ತಾಗಿರೋದು ಅವ್ನ ಬಂಡವಾಳು. ಇಲ್ದವ್ರು ಹೆಂಗೆ ಗೊತ್ತಾಯ್ತಿತ್ತು ನಮಗೆ? ಗೊತ್ತಿದ್ದುವೇ ಬಾವಿ ತೊಳಕದ ನನ್ನ ಮಗಳನ್ನ. ನಮ್ಮ ಮಕ್ಕಳು ನಮಗೆ ಭಾರವಾಗಿದ್ದವ. ಬೇಡ ಕನಕ, ಯಾವುದೇ ಕಾರಣಕ್ಕೂ ನಾವಂತುವೆ ಈ ಮದುವೆಗೆ ಒಪ್ಪಕ್ಕಿಲ್ಲ ನಾವು.
ಅಯ್ಯೋ, ನಿನ್ನ ಮಾವಿ ತೊಳ್ಬೇಡ ನಿನ್ನ ಮಗಳನ್ನ. ಏ, ನನ್ನ ಮಗ ಕಲ್ತಿಲ್ದೋದೆಲ್ಲ ಸೇರಿಸಿ ಹೇಳಕ್ ಬರ್ಬೇಡಕ್ಕ. ಯಾವಳ ಹೇಳೋದು ಯಾವನ ಹೇಳ್ದ ಅನ್ಕೊಂಡು ಈಗ ನೀನು ಮಾಡೋದು ಬೇಡ. ಇಷ್ಟೆಲ್ಲ ಆದ್ಮೇಲೆ ನಾವು ಯಾವ ಮಗ ಹೊತ್ಕೊಂಡು ಕೇಳವ? ನಮಗೂ ಬೇಡ, ಆಯ್ತಾ? ಅದು ಯಾವ ನಂಬರು ಕೊಟ್ಬಿಡಿ. ಮಾಡಿರೋದು ದಿಟ ಅಂದರೆ ಅದು ಯಾವುದು ಕೊಟ್ಬಿಡಿ ನಂಬರ.
ಎಲ್ಲಕನ್ ಮದುವೆಮ್ಮ, ನೀನು ಚೆನ್ನಾಗಿ ಮಾತಾಡ್ತೀಯ, ಅದಕ್ಕೆ ನಾ ಸುಳ್ಳು ಹೇಳನೆ? ಮಾಡಿದ್ ಕೊಟ್ಬಿಡು ಅಂದರೆ ಮಾಡಿರೋದಕ್ಕೆ ಹೇಳ್ತಿರೋದು. ಕೊಡ್ತೀನಿ, ಅದು ಏನು ಬೇಕಾದ್ರೆ ನೋಡ್ಕೊಳ್ಳಿ, ನನಗೇನು ಇದೊಳ್ಳೆ ಸರಿ ಆಯಿತು. ನಾವು ಏನೋ ಹೇಳೋರೆ ಒಳ್ಳೆ ಕೇಳಿರೋದು ಅನ್ಕೊಂಡು ನಾವು ನಾವು ಹಂಗೆ ಕೊಡೋಕೆ ಇಷ್ಟಪಡ್ತಿಲ್ಲ ನಾವು ಅಷ್ಟೇ. ನಮ್ಗೆ ಇಷ್ಟ ಇಲ್ಲ, ನಾವು ಮಾಡೋಕ್ಕಿಲ್ಲಪ್ಪ, ಮುಗ್ದೋಯ್ತು, ಇನ್ನೇನು.
ಅಯ್ಯೋ, ಇರ್ಸ್ಕೊ ನಿನ್ನ ಮಗಳನ್ನ. ನಿನ್ನ ಮಾಡ್ದಾರ ಸಿಕ್ಕಿಲ್ಲ. ಏ, ನೀನು ಮಾಡು ಮಾಡು ಅಂತ ಕಾಲಿಗೆ ಬೀಳ್ತದ ನಿನಗೆ?
ಯಾವ ಕಾಲಿಗೆ ಬಿದ್ರು ಅಷ್ಟೇ, ಕೈಗೆ ಬಿದ್ರು ಅಷ್ಟೇ, ನಾನಂತೂ ಮಾಡಕ್ಕಿಲ್ಲ ನನ್ನ ಮಗಳನ್ನ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.